ಸ್ನೇಹಿತರೆ ನಮಸ್ಕಾರ. ಸುಳ್ಯದಲ್ಲಿ ಪ್ರಪ್ರಥಮ ಬಾರಿಗೆ ವೈವಿಧ್ಯಮಯವಾದಂತಹ ಸಿಂಧೂರ ಸಾರಿ ಮೇಳ ನಡೀತಾ ಇದೆ. ಸಿಂಧೂರ ಸಾರಿ ಮೇಳ ನೋಡಿ ಲಯನ್ಸ್ ಸೇವಾ ಸದನದಲ್ಲಿ ನಡೀತಾ ಇದೆ. A to Z saree collections ಇದೆ ಅಂತೆ, ಅದ್ಭುತವಾದ ಕಲೆಕ್ಷನ್ಸ್ಗಳು ಸಿಗ್ತಾ ಇದೆ ಅಂತೆ. ನೋಡೋಣ ಹೇಗಿದೆ ಅಂತೇಳಿ ಬನ್ನಿ. ಸಿಂಧೂರ ಸಾರಿ ಮೇಳಕ್ಕೆ ಭರ್ಜರಿಯಾದಂಥ ರೆಸ್ಪಾನ್ಸ್ ಸಿಕ್ಕಿದೆ. ಮಹಿಳೆಯರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ನೀವು ನೋಡ್ಬೋದು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಇದ್ದಾರೆ. ಒಬ್ಬೊಬ್ಬರನ್ನು ಮಾತಾಡ್ಸೋಣ, ಗೊತ್ತಿಲ್ಲ ಎಷ್ಟು ಜನ ಮಾತಾಡ್ತಾರೆ ಅಂತ, ಬಟ್ ಮಾತಾಡಿಸೋ ಪ್ರಯತ್ನವನ್ನಂತೂ ಮಾಡೇ ಮಾಡ್ತೀನಿ. ಅದ್ರ ಜೊತೆಗೆ ಈ ಸ್ಯಾರಿ ಮೇಳವನ್ನು ನಡೆಸ್ತಿರುವಂತಹ ರೊಮ್ಯಾಂಟಿಕ್ ಇವತ್ತಿನ ಇಲ್ಲಿಯ ಒಂದು ವಸ್ತ್ರಮಳಿಗೆ ಸುಳ್ಯದ್ದು, ಆಯಾ ವಸ್ತ್ರಮಳಿಗೆಯವರು ಮಾಡ್ತಾ ಇರುವಂತಹ ಈ ಒಂದು ಸಿಂಧೂರ ಸ್ಯಾರಿ ಮೇಳದ ಬಗ್ಗೆ ಅವರ ಎಂಪ್ಲಾಯೀಸನ್ನು ಕೇಳೋಣ. ಮೊದಲನೇದಾಗಿ ಯಾವ ಥರ ರೆಸ್ಪಾನ್ಸ್ ಇದೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮೇಡಮ್ ನಮಸ್ತೆ.
ನಮಸ್ತೆ.
ಎಂತ ಹೆಸರು ಮೇಡಮ್ ನಿಮ್ಮದು?
ಮೀನಾಕ್ಷಿ.
ಮೀನಾಕ್ಷಿ.
ಹಾಂ,
ಮೀನಾಕ್ಷಿ ಅವರು ನಮ್ಮ ಜೊತೆ ಇದ್ದಾರೆ. ಅದು ನೋಡಿ, ಮೀನಾಕ್ಷಿ ಅವರು ಬೆಳಗಿಂದ ಬ್ಯುಸಿ, ಫುಲ್ ಬ್ಯುಸಿಯಲ್ಲಿದ್ದಾರೆ.
Full busy.
ಹೇಗಿದೆ ಮೇಡಮ್ ರೆಸ್ಪಾನ್ಸ್ ಹೇಗೆ ಉಂಟು ಅಂತ ಫಸ್ಟ್ ನಾನು ಕೇಳೋದು.
ತೊಂದರೆ ಇಲ್ಲ, ಚೆಂದ ಉಂಟು. ಹಾಂ ಹಾಂ, ಮೊದಲ ದಿವಸ ಕಸ್ಟಮರ್ ತುಂಬ ಇದ್ದರು.
ಮೊದಲ ದಿವಸ ಇವತ್ತು, first day is the best day ಅಂತ ಹೇಳ್ತೇವೆ ನಾವು.
ಹ್ಞೂ, ಒಳ್ಳೆಯದಾಗಿದೆ.
ಹೇಗೆ ಬೆಸ್ಟ್ ಡೇ ಇವತ್ತು?
ಬೆಳಿಗ್ಗೆಯಿಂದ ಒಳ್ಳೆ ಕಸ್ಟಮರ್ ಬಂದು.
ಬೆಳಗಿಂದ ಒಳ್ಳೆ ಕಸ್ಟಮರ್ ಬಂದಿದ್ದಾರೆ.
ಹ್ಞೂ, ತುಂಬ ಸಾರಿ ಉಂಟು.
ಯಾವ ಯಾವ ಥರದ ಸ್ಯಾರಿಗಳು ಇಲ್ಲಿ ಸಿಗ್ತದೆ ಅಂತ ನನಗೆ ಬೇಕಾಗಿದೆ.
ಹ್ಞೂ
ಸ್ಯಾರಿಗಳು ತುಂಬ ಇದ್ದಾವೆ, ನೋಡಿದ್ರೆಲ್ಲ ನಮಗೆ ಸ್ಯಾರಿಯೇ ಕಾಣಿಸ್ತಾ ಇದೆ. ಸೊ ಈ ಸ್ಯಾರಿಯಲ್ಲಿ ಯಾವ ಯಾವ ವಿಧದ ಸ್ಯಾರಿಗಳು ಇಲ್ಲಿ ಸಿಗ್ತಾ ಇದೆ ಅಂತೇಳಿ.
ಹ್ಞೂ, ಎಲ್ಲ ವಿಧದ ಸಿಗ್ತದೆ. Cotton, fancy, border sari, borderless ಎಲ್ಲ ವಿಧದ ಸಾರಿ ಸಿಗ್ತದೆ. ಫ್ಯಾನ್ಸಿ ತುಂಬ ಉಂಟು, ಕಾಟನ್ ತುಂಬ ಉಂಟು, ಮತ್ತು ಜರಿ ಸಾರಿ ಉಂಟು.
ಫ್ಯಾನ್ಸಿ, ಓಕೆ, ಜರಿ ಸ್ಯಾರಿ ಉಂಟು.
ಹ್ಞೂ,
ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ಬೇಸ್ಡ್?
ಜರಿ ಅಂದರೆ 400ರಿಂದ ಸ್ಟಾರ್ಟ್ ಉಂಟು.
ಹಾಂ, ಜರಿ ಆದರೆ 400 ರೂಪಾಯಿಂದ.
ಹ್ಞೂ, ಸ್ಟಾರ್ಟಿಂಗ್ ಉಂಟು.
ಹಾಂ, ಕಮ್ಮಿಗೆ ಅಂದರೆ ಇನ್ನೂ ಕಮ್ಮಿಗೆ ಉಂಟಾ? 390 ರೂಪಾಯಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ, ಸ್ಟಾರ್ಟ್ ಆಗುತ್ತೆ ಕಮ್ಮಿ ಉಂಟು.
ಕಮ್ಮಿಗೆ ಅಂತಂದರೆ ಅಷ್ಟೇ ಸ್ಟಾರ್ಟ್ ಆಗುತ್ತೆ.
ಹ್ಞೂ,
ನೋಡಿ, ಅಷ್ಟು ಕಡಿಮೆಗೆ ಸ್ಯಾರಿ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಮರಿಬೇಡಿ, ನಮ್ಮ ಸೇವಾ ಸದನ, ಲಯನ್ಸ್ ಸೇವಾ ಸದನ ಜೂನಿಯರ್ ಕಾಲೇಜ್ ರಸ್ತೆಯಲ್ಲಿರುವಂಥದ್ದು. ಹಾಗೆ ಮೇಡಮ್, ಈಗ ನಮಗೆ ಸ್ಯಾರಿ ಒಂದು ಒಳ್ಳೊಳ್ಳೆ ಸ್ಯಾರಿಗಳನ್ನು ತೋರಿಸಿ ನೋಡ, ನಾವು ಮಹಿಳೆಯರಿಗೆ ಒಂದು ಎಕ್ಸಾಂಪಲ್ಸ್ ಕೊಡುವ ಹೇಗೆ ಇರುತ್ತೆ ಅಂತೇಳಿ.
ಫ್ಯಾನ್ಸಿ ಸ್ಯಾರಿ, ಇದು ಫ್ಯಾನ್ಸಿ ಸ್ಯಾರಿ.
ಎಸ್, ಹಾಂ, ಇದು ಫ್ಯಾನ್ಸಿ ಸ್ಯಾರಿ. ನೀವು ಇದನ್ನೆಲ್ಲ ತೆಗೆದು ನೀವು ಎಕ್ಸ್ಪ್ಲೇನ್ ಮಾಡಬೇಕು ಈಗ ನಮಗೆ ಇದನ್ನು. ಎಸ್, ನೋಡಿ ಚೆನ್ನಾಗಿದೆ. ಎಷ್ಟು ರೇಟು?
ಇದಕ್ಕೆ 1000.
1000 ರುಪೀಸ್. ಅಕ್ಕ, ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಲೇಖ ಅಂತ.
ಚಂದ್ರಲೇಖ. ಎಲ್ಲಿ ಕೆಲಸ ಮಾಡೋದು?
KVG Ayurvedic medical college Ambatadka ಅದರಲ್ಲಿ.
ಹಾಂ, ಅಲ್ಲಿ ಕೆಲಸ ಮಾಡೋದಾ? ಎಲ್ಲಿ ಊರಲ್ಲಿ ನಿಮ್ಮದು ಆ್ಯಕ್ಚುಲಿ?
ಹಾಂ ಹೌದು, ಊರು ಅಡ್ಕಾರು.
ಅಡ್ಕಾರು, ಓಕೆ, ಜಾಲ್ಸೂರು.
ಹೌದು, ಜಾಲ್ಸೂರು. ಹ್ಞೂ,
ಓಕೆ, ಇಷ್ಟು ಸ್ಯಾರಿ ಹಿಡ್ಕೊಂಡಿದ್ರಿ ಕೈಯಲ್ಲಿ?
1 2 3 4 ಇಟ್ಕೊಂಡಿದ್ದೇನೆ.
4 ಸ್ಯಾರಿ.
ಹೌದು,
ದೇವ್ರೆ, ಇದು ಯಾರಿಗೆ? ನಿಮಗೆ ಒಬ್ಬರಿಗೆ ಅಲ್ಲ?
ನನಗೊಬ್ಬರಿಗೆ. ಇವತ್ತು ಸಂಜೆ ಮಗಳನ್ನು ಕರ್ಕೊಂಡು ಬರಬೇಕು.
ಹಾಂ,
ಅವಳು B.Ed ಮಾಡಿ ಟೀಚಿಂಗಿಗೆ ಹೋಗುವಳು, ಅವಳಿಗೆಲ್ಲ ಸಾರಿ ಬೇಕಾಗ್ತದೆ. ಹಾಗೆ ಅವಳನ್ನು ಸಂಜೆ ಕರ್ಕೊಂಡು ಬರಬೇಕು.
ಓಕೆ,
ಇದಿಷ್ಟು ಸೀರೆ ನನಗೆ.
ಇಷ್ಟು ಸ್ಯಾರಿ ನಿಮ್ಮದಲ್ಲ?
ಅಂದರೆ ಎಂತ ಗೊತ್ತಾ, ಇಷ್ಟು ಕಡಿಮೆಗೆ ಇಲ್ಲಿ ಸಿಗುವುದಿಲ್ಲ, ಆದ ಕಾರಣ ಬಂದದ್ದು.
ಹಾಂ ಹಾಂ,
ಊಟ ಮಾಡದೆ ಬಂದಿದ್ದೇವೆ.
ಅಷ್ಟು ಖುಷಿಯಾಗಿ ಊಟ ಮಾಡದೆ ಬಂದಿದ್ದೀರಿ ನೋಡಿ. ಊಟ ಮಾಡದೆ ಕೂಡ ಮಹಿಳೆಯರು ಬಂದಿದ್ದಾರೆ ಸ್ಯಾರಿಗೆ.
ಮತ್ತೆ ಅಂದರೆ ಒಳ್ಳೆ ಒಳ್ಳೆ ಸೀರೆ ಕಲರ್ಸ್ ಎಲ್ಲ ತೆಕೊಂಡೋದ್ರೆ ಮತ್ತೆ ಸಿಗುದಿಲ್ಲ ಅಲ್ಲ ನಮಗೆ.
ಸಿಗುದಿಲ್ಲಲ್ಲ, ಹಾಂ, ನೋಡಿ ಇಲ್ಲಿ ಆಯ್ಕೆ ಮಾಡಲಿಕ್ಕೆ ಎಲ್ಲ ಖುಷಿ ಇರುವಂಥದ್ದು ಏನಂತಂದರೆ ಫ್ರೀಯಾಗಿ ಆಯ್ಕೆ ಮಾಡ್ಕೋಬೋದು ಅಲ್ಲ?
ಅದಕ್ಕೆ ಫ್ರೀಯಾಗಿ ಆಯ್ಕೆ ಮಾಡ್ಬೋದು, ಬೇಕಾದನ್ನು ತೆಕ್ಕೊಳ್ಬೋದು.
ಹಂಗೆ ಬೇಕಾದ ನಿಮಗೆ ಯಾವುದು ಬೇಕಾದಂತ ತಗೊಂಡು ಸೆಲ್ಫ್ ಸರ್ವಿಸ್ ಅಲ್ಲ?
ಹ್ಞೂ, ಹೌದು.
ಹೋಗಿ ಅಲ್ಲಿ ಪೇಮೆಂಟ್ ಮಾಡಿದರೆ ಆಯಿತಾ ಸೈಡಿಗೆ?
ಹಾಂ, ಹೌದು. ಪೇಮೆಂಟ್ ಮಾಡಿದರೆ ಆಯಿತು.
ಹಾಂ, ನಿಮಗೆ ಹೇಗೆ ರೇಟೆಲ್ಲ ಹೇಗೆ ಅನಿಸಿತು?
ರೇಟೆಲ್ಲ ಈಗ ನೋಡಿ, ಈ ಸಾರಿಗೆಲ್ಲ ಈಗ ಒಂದು 200 ರೂಪಾಯಿಗೆ ಸಿಗ್ತಾ ಉಂಟು.
ಹಾಂ,
ಇದು ಆ್ಯಕ್ಚುಲಿ ಅಂಗಡಿಯಲ್ಲಿ ಹೋದರೆ ಒಂದು 600 700 ರೂಪಾಯಿ ಉಂಟು.
ಉಂಟು.
ಹಾಂ, ಗೊತ್ತಾಗ್ತದೆ.
ಹಾಂ ಹಾಂ,
ಇದೆಲ್ಲ ಒಂದು 1100 1200 ರೂಪಾಯಿಯ ಸಾರಿ.
ಸರಿ, ಓಕೆ.
ಅಂದರೆ ಇದು 600 ರೂಪಾಯಿಗೆ ಉಂಟು ಈಗ. ಹಾಂ, ತುಂಬ ಕಡಿಮೆಗುಂಟು.
600 ರೂಪಾಯಿಗೆ ಉಂಟು, ತುಂಬ ಕಡಿಮೆಗೆ ಸಿಗ್ತಾ ಇದೆ ಅಲ್ವಾ?
ಹ್ಞೂ, ಹೌದು. ಹ್ಞೂ.
ತುಂಬ ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ.
ಹಾಂ,
ರೀಸನೇಬಲ್ ಪ್ರೈಸಲ್ಲೇ ಉಂಟು, ಒಳ್ಳೆ ಕಲೆಕ್ಷನ್. ಅಂದರೆ ಕುಂಕುಮ ಅವರು ಯಾವಾಗಲೂ ಒಳ್ಳೆ ಕೊಡ್ತಾರಲ್ಲ, ಅವರೆಲ್ಲ ಕಲೆಕ್ಷನ್ ತುಂಬ ಇದೆ.
ಓಕೆ.
ಸೊ ಖುಷಿ ಆಯ್ತು ಇಲ್ಲಿ ಬಂದು ನೋಡಿ.
ನೀವು ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವಿಲ್ಲೇ ಸುಳ್ಯವೇ.
ಸುಳ್ಯದಲ್ಲಿ.
ಹಾಂ, ಈಗ ವರ್ಕ್ ಮಾಡ್ತಿಲ್ಲ, ಮನೆಯಲ್ಲಿ ಇವಾಗ.
ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ? ಹಾಂ, ಓಕೆ
ಮಾಡ್ತಿದ್ದೆ ಮುಂಚೆ ಪ್ರಸಾದ್ ನೇತ್ರಾಲಯದಲ್ಲಿ ವರ್ಕ್ ಮಾಡ್ತಿದ್ದೆ ಅಕೌಂಟ್ ಸೆಕ್ಷನಲ್ಲಿ.
ಓಕೆ.
ಈಗ ಮನೆಯಲ್ಲೇ.
ನಿಮ್ಮ ಹೆಸರು?
ನಂದು ಅಪರ್ಣ ಅಂತೇಳಿ. ಹಾಗೆ ಈಗ ಫ್ರೀ ಅಲ್ಲ, ಹಾಗೆ ಸ್ವಲ್ಪ ಬಂದು ನೋಡಿ ಹೋಗುವ ಅಂತ ಹೇಳಿ ಸ್ಯಾರೀಸ್ ಎಲ್ಲ.
ಓಕೆ. ಹೇಗಿದೆ ನಿಮಗೆ ಹೇಗೆ ಅನಿಸ್ತು? ನೋಡಿದೆ ನೀವು ಯಾವ್ದಾದ್ರು ಸೆಲೆಕ್ಟ್ ಮಾಡಿದ್ದೀರಾ ಆಲ್ರೆಡಿ?
ಇಲ್ಲ, ಅದೇ ಇನ್ನು ಮತ್ತೊಮ್ಮೆ ಬರಬೇಕು, ಮತ್ತೊಮ್ಮೆ ಬರಬೇಕು.
ಹಾಂ, ಮತ್ತೊಮ್ಮೆ ಇನ್ನೊಮ್ಮೆ ಬರ್ತೀರಿ?
ಇದು ಕಲೆಕ್ಷನ್ ಸೂಪರ್ ಇದೆ, ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಖುಷಿ ಆಯಿತು.
ಚೆನ್ನಾಗಿದೆಯಾ? Okay okay, yes, thank you.
ನಿಮ್ಮದೆಲ್ಲ ಚಾನಲಲ್ಲಿ ನೋಡ್ತೇವೆ, News Notout ಎಲ್ಲ.
ಓಕೆ, ನೋಡ್ತಾ ಇದ್ದೀರಾ?
ಹೌದು, ನೋಡ್ತಿದ್ದೇವೆ ಎಲ್ಲ.
ಹೇಗೆ ಬರ್ತಾಯಿದೆ ನಮ್ಮ ಚಾನಲ್?
ಒಳ್ಳೆ ಬರ್ತದೆ, ಒಳ್ಳೆ ಒಳ್ಳೆ ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿ ಬರ್ತಾ ಇದೆಯಾ? ಓಕೆ
ಕೆಲವರಿಗೆಲ್ಲ ಬಡವರಿಗೆಲ್ಲ ಸಹಾಯ ಮಾಡಿದ್ದು ಅದು ಇದೆಲ್ಲ ನಾವು ನೋಡ್ತೇವೆ ನಿಮ್ಮದು.
ಓಕೆ, ನೋಡಿದ್ದೀರಲ್ಲ?
ಇನ್ನೊಂದು ಸ್ಟೋರಿ ಕೇಳಿ, ಅದೇ ನಾನು ನಿನ್ನೆಲ್ಲ ಮೊನ್ನೆ ಹಸ್ಬೆಂಡ್ ಹತ್ರ ಅದು ಹೇಳಿದ ಆ ವಿಷಯ, ನಿಮ್ಮದೊಂದು ಸ್ಟೋರಿ ಹೇಳಿದ್ರಲ್ಲ, ನಿಮ್ಮದು ರಿಲೇಟಿವ್ ಅದು, ಹೌದು, ಲೈಫ್ ಸ್ಟೋರಿ, ಅದನ್ನು ನೋಡ್ತಾ ಇದ್ದೆ ಮೊನ್ನೆ, ನೋಡಿ ಎಲ್ಲ ನೋಡಿದ್ದೇವೆ.
ಹಾಂ, ಓಕೆ, ಲೈಫ್ ಸ್ಟೋರಿ. ಓಕೆ, ನೋಡಿದ್ದೀರಾ?
ಹೌದು,
ಓಕೆ, ನೋಡಿ ಮೇಡಮ್ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇದ್ದಾರೆ.
ಅದೇ ಅದೇ ಅದೇ
Thank you, thank you so much. ನೀವೆಲ್ಲ ನಮ್ಮ ಅಷ್ಟು ಪ್ಲ್ಯಾಟ್ಫಾರ್ಮ್ಗಳನ್ನು ಫಾಲೋ ಮಾಡ್ತಾ ಇದ್ದಾರೆ ಇವರು ಅಪರ್ಣ ಅವರು.
ಹೌದು, ಫಾಲೋ ಮಾಡ್ತಿದ್ದಾರೆ, ಖುಷಿ ಆಯಿತು.
Thank you madam, thank you.
ಆಯ್ತು, ಸರಿ ಸರಿ ಸರಿ, ಆಯ್ತು ಆಯ್ತು.
ಹಾಗೆ ಒಳ್ಳೊಳ್ಳೆ ಸ್ಯಾರಿ ತಗೊಂಡೋಗಿ, ಅಲ್ಲಿ ಹೇಳ್ತೀನಿ ಡಿಸ್ಕೌಂಟ್ ಮಾಡಿ ನಿಮಗೆ ಅಂತ, ಆಯಿತಾ? ಹೇಗಿದ್ದೀರಾ ಅಕ್ಕ?
ಹಾಂ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಎಲ್ಲಿ ಕೆಲಸ ಮಾಡೋದು?
ಆಯುರ್ವೇದ.
KVG, ನಮ್ಮ ಆಯುರ್ವೇದ ಕಾಲೇಜಲ್ಲಿ ಕೆಲಸ ಮಾಡೋದು.
ಹೌದು.
ಹೆಸರಂತ ಹೇಳಿದ್ದು?
ಪ್ರಮೀಳಾ. ಹೌದು.
ಓಕೆ, ಈಗ ಇಷ್ಟು ಸ್ಯಾರಿ ಹಿಡ್ಕೊಂಡಿದ್ದೀರಿ, ಇದು ಯಾರಿಗಿದು? ನಿಮ್ಮ ಫ್ರೆಂಡ್ಸಿಗೆ ಅಥವಾ ಎಂಥ ಕತೆ?
ಹಬ್ಬಕ್ಕೆ ಬೇಕಲ್ಲ, ಮದುವೆಗೆ.
ಹಬ್ಬಕ್ಕೆ ಬೇಕು ಅಂತೇಳಿಯಾ?
ಮದುವೆಗೆ.
ಮದುವೆಗೆ ಈಗ ದಿನಾ ಒಂದು ಐದೈದು ಕಾಗದ ಸಿಗುದು, ಅದಕ್ಕೆ ಒಂದೊಂದು ಮದುವೆಗೆ ಒಂದೊಂದು ಸ್ಯಾರಿ, ಇದೊಂದು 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 ಆಯ್ತಲ್ಲ.
ಹೌದು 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 ಹೌದೌದು, ತುಂಬ ಚೆನ್ನಾಗಿದೆ.
ಒಂದು ದಿವಸಕ್ಕೆ ಒಂದು 5 ಸ್ಯಾರಿ, ಮರು ದಿವಸ ಇನ್ನೊಂದು ಮದುವೆಗೆ ಹೋಗೋ ಮತ್ತೆ ವಾಪಸ್ಸು ಅಲ್ಲ? ಚೆನ್ನಾಗಿದೆಯಾ? ಎಷ್ಟು ರೇಟೆಲ್ಲ ಖುಷಿ ಆಯಿತಾ?
ಹೌದು.
ಕಂಫರ್ಟೇಬಲ್ ಅನಿಸುತ್ತಾ ನಿಮಗೆ?
ಹಾಂ, ಕಂಫರ್ಟಬಲ್.
ಬೇರೆ ಕಡೆ ಎಲ್ಲ ನೋಡುವ ರೇಟೆಲ್ಲ ನಿಮಗೆ ಇದೊಂದು
ಇಲ್ಲಿ ಕಡಿಮೆ ಕಾಣ್ತದೆ ಬೇರೆ ಕಡೆಗಿಂತ.
ಕಮ್ಮಿ ಕಾಣ್ತಾ ಇದೆಯಲ್ಲ?
ಕಮ್ಮಿ, ಹೌದು.
ಎಸ್, thank you Pramila ಅವರೇ. ನೋಡಿ ಪ್ರಮೀಳಾ ಅವರು ಇಷ್ಟು ಸ್ಯಾರಿ ಹಿಡ್ಕೊಂಡು ಬಹಳ ಖುಷಿಯಿಂದ ಈಗ ಮನೆಗೆ ಓಡ್ತಾ ಇದ್ದಾರೆ.
ಮಮತಾ ಸೀರೆ.
ಅಕ್ಕ, ನಿಮ್ಮ ಊರಲ್ಲಿ?
ನಮ್ದು ಸುಳ್ಯವೇ, ಕಾಂತಮಂಗಲ.
ಕಾಂತಮಂಗಲದಲ್ಲಿ. ಆಗಲೇ ಬಂದ್ರ ಅಲ್ಲ?
ಆವಾಗಲೇ 1 ಗಂಟೆಗೆ ಬಂದೆವು, ಡ್ಯೂಟಿ ಮುಗಿಸಿದಾಗೆ ಬಂದೆವು.
1 ಗಂಟೆ ಡ್ಯೂಟಿ ಮುಗಿಸಿ ಬಂದ್ರಿ. ಇಷ್ಟ ಆಯ್ತಾ ನಿಮಗೆ ಇಷ್ಟೆಲ್ಲ ಸ್ಯಾರಿ ನೋಡಿದ್ರಿ?
ಹಾ, ತುಂಬ ಇಷ್ಟ ಆಯ್ತು.
ಈಗ ಸುಳ್ಯದಲ್ಲಿ ಇಂಥದ್ದೊಂದು ಆಯೋಜನೆ ಮಾಡಿದ್ದು ಒಳ್ಳೇದಾಯ್ತು ನಿಮಗೆ ಅನಿಸಿತಾ?
ತುಂಬ ಒಳ್ಳೆಯದೆ.
ಯಾಕೆಂತ ಹೇಳಿದರೆ ನೋಡಿ, ಒಂದು ಅಂಗಡಿ ಶಾಪಿಗೆ ಹೋಗಬೇಕು, ಈ ಥರ ನಿಮಗೆ ಫ್ರೀಯಾಗಿ ಇಲ್ಲಿ ಆಯ್ಕೆ ಮಾಡ್ಕೋಬೋದಲ್ಲ?
ಹೌದು, ಯಾವುದು ಬೇಕು ನೋಡಿ ನಾವು ಸೆಲೆಕ್ಷನ್ ಮಾಡ್ಕೊಳ್ಬೋದು.
ಹಾಂ ಹಾಂ, ತಗೋ. ಓಕೆ ಓಕೆ,
ಎಲ್ಲಿ ಬೇಕು, ಯಾವುದು ಬೇಕು, ಯಾವ ಥರದ ಕ್ವಾಲಿಟಿ ಮುಟ್ಟಿ ನೋಡಿ ಎಲ್ಲ ತಗೊಳ್ಬೋದು.
ಹ್ಞೂ ಹ್ಞೂ, ತಗೊಳ್ಬೋದಲ್ಲ?
ರೇಟ್ ಕೂಡ ಹಾಕಿದ್ದಾರೆ, ಎಲ್ಲ ಸಹ ನೋಡಿ ತಗೊಳ್ಬೋದು.
ರೇಟ್ ಕೂಡ ಹಾಕಿದ್ದಾರೆ. ಎಸ್, ಎಲ್ಲಿ ಊರಲ್ಲಿ?
ಊರು ಪೆರಾಜೆ.
ಪೆರಾಜೆ. ಓಕೆ, ನಮ್ಮ ಪೆರಾಜೆಯ ಎಂತ ಹೆಸರು ಎಂತ?
ಅಶ್ವಿತಾ.
ಅಶ್ವಿತಾ ಅವರು ಬಂದಿದ್ದಾರೆ ಇವತ್ತು. ಸ್ಯಾರಿ ಎಲ್ಲ ಇಷ್ಟ ಆಯ್ತಾ ಅಶ್ವಿತಾ? ಇಷ್ಟ ಆಯ್ತಾ?
ಹಾ ಹಾ.
ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತಾ? ಈಗ ನೀವು ಸೆಲೆಕ್ಟ್ ಮಾಡಿದ್ದೀರಾ, ಮಾಡಬೇಕಷ್ಟೇ?
ಸೆಲೆಕ್ಟ್ ಮಾಡಲಿಲ್ಲ, ನೋಡಲಿಕ್ಕೆ ಬಂದದ್ದು.
ನೋಡಲಿಕ್ಕೆ ಬಂದದಾ? ಇನ್ನೀಗ ಫ್ರೆಂಡ್ಸಿಗೆಲ್ಲ ಹೇಳ್ಬೇಕಲ್ಲ ಹೋಗಿ, ಈಗ ಒಂದು ಸ್ಯಾರಿ ಮೇಳ ಆಗ್ತಾ ಉಂಟು ಅಂತೇಳಿ. ಎಸ್, ಓಕೆ, ರೈಟ್. ಯಾಕ ಎಂಚೊಲ್ಲರು?
ತೊಂದರೆ ಇಜ್ಜಿ, ಹುಷಾರು.
ದಾದಾ ಪುದರ್ ದಾದಾ ಇರ್ನ?
ಶಿಲ್ಪ, ಜಯನಗರ, ಕೊಯ್ಂಗೋಡಿ.
ಶಿಲ್ಪ. ಓ, ಜಯನಗರ, ನಮ್ಮ ಮುಲ್ಪ ಲೋಕಲ್.
ಹಾಂ ಹಾಂ ಅಂದ್.
ಓಕೆ, ಎಂಚ ಈ ಸ್ಯಾರಿ ಮೇಳ ಇರೇ ಖುಷಿ ಅಂಡ?
ಹ್ಞೂ, ಖುಷಿ ಆಂಡ್. ಇತ್ತೆ ಬತ್ತನಾತೆ ಎಂಕ್ಲ ತೂವೊಂತುಲ್ಲ, ತೊಂದರೆ ಇಜ್ಜಿ.
ಹಾಂ, ಏತು ಸ್ಯಾರಿ ತುಯರು?
ಇಜ್ಜಿ, ನಿಂಜಿ ಇಂದೇ ತೂಯಿನೆತ್ತೆ.
ಇಂದು ಒಂಜಿ ಸ್ಯಾರಿ ತುಯರು. ಇತ್ತೆ ಮುಲ್ಪ ಬತ್ತದ ಫಸ್ಟ್ ಬತ್ತನೇ ಇಡೆಗಿರಿ.
ಹಾಂ, ತೂಯೆರ್. ಬತ್ತನ ಇಡೆಗೆ. ಹಾಂ, ತೂವೊಡತ್ತೆ.
ಹಾಂ, ಇತ್ತೆ ನಾನ ತೂವಡಾತೇರಿ ಆತು ಫುಲ್ಲುಂಡು, ಏತ್ ರಶ್ ಉಂಡು ಅದ.
ಅಂದ್ ಅಂದ್ ಅಂದ್.
ಅಂಚ ಇನಿ ಡಿಸೈಡ್ ಮಾಡ್ತಾರ ಒಂಜಿ 10 ಪತ ಬೋಡು ಬೊಕ್ಕ ಇಜ್ಜೆ 10 ಪತ ಹೋಗ್ತೀರ?
ಇಜ್ಜಿ, ಇಜ್ಜಿ. ಇಜ್ಜಿ, ಅಂಚ ಇಜ್ಜಿ, ದಾಲ ಇಜ್ಜಿ.
ಹಾಂ,
ಬತ್ತನ ಕೊಂಚ ದೆತ್ತೊಂದು ಪೋಪ ಬುಡ್ಪುಜ.
ಒಂಜೇ ತಗೋಪಾರ ಗ್ಯಾರಂಟಿ.
ಗ್ಯಾರಂಟಿ ಸೋಕುಂಡತ.
ಬೊಕ್ಕ ಅಂದೆ ಇತ್ತೆ ಮದಿಮೆ ಪೂರ ಬರೊಂದುಂಡತ್ತ, ಬೊಕ್ಕ ಈ ಕಮ್ಮಿಗೆ ತಿಕ್ಕಂದು ಒಲ್ಲ ಇತ್ತೆ ಮುಗಿಪ ಹೊಡಿಂದ ಖಾಲಿ ಅನ್ಪಡು.
ಅಂದ್ ಅಂದ್. ಹೌದು, ಸರಿ.
ಒಂಜಿ ಜೀಪು ಬನ್ಲೆ ಪೂರ ಪತ ಪೋಲಿ ಹೌದಾ?
ಬರ್ಚಿ.
ಎಸ್, ಎಲ್ಲಿಂದ ಬಂದದ್ದು?
ಅರಂತೋಡು.
ಅರಂತೋಡಿಂದನಾ? ಹೇಗುಂಟು ಈಗ ಸ್ಯಾಲ್ರಿ ಎಲ್ಲ ನೀವು ಇಲ್ಲಿ ನೋಡಿದ್ರಿ, ನಿಮಗೆ ಖುಷಿ ಉಂಟಾ?
ಹಾ, ಖುಷಿ ಉಂಟು.
ಹೌದಾ?
ಹೌದು, ಸೇಲ್ ಆಗ್ಬೇಕು.
ವೆಯ್ಟ್ ಮಾಡ್ತಾ ಇದ್ರೆ ಹೇಗೆ ಅದಕ್ಕೆ?
ಹೌದು, ನಾನು ಇಲ್ಲೇ ವರ್ಕ್ ಮಾಡ್ತಿದ್ದೇನೆ.
ಇಲ್ಲೇ ವರ್ಕ್ ಮಾಡ್ತಾ ಇದ್ದೀರಾ? ಓಕೆ ಓಕೆ, ಖುಷಿ ಆಯ್ತಲ್ಲ ಒಟ್ಟು ನೀವು ಇದನ್ನು ನೋಡಿ.
ಹಾಂ.
ಎಸ್ ಅಕ್ಕ, ಇದು ಹೆಂಗುಂಟು ನಮ್ಮ ಸ್ಯಾರಿ ಮೇಳ?
ಸ್ಯಾರಿ ಮೇಲೆ ತುಂಬ ಲೈಕ್ ಇತ್ತು.
ಲೈಕ್ ಉಂಟಾ? ನೀವು ಎಲ್ಲಿಂದ ಬಂದದ್ದು?
ಯಾವ್ದು ತಗೊಂಬುದು ಯಾವ್ದು ಬಿಡುದು ಅಂತ ಅದೇ ಬಂದ ಅಕ್ಕನ.
ಗೊತ್ತಾದ್ಲಲ್ಲ?
ಹೌದು.
ಹಾಂ, ಎಲ್ಲಿಂದ ಬಂದದ್ದು ನೀವು?
ನಾವು ಚೆಂಬು.
ಚೆಂಬು. ನಾವು ಚೆಂಬುಲೆಲ್ಲಿ?
ಹೌದು, ಕುದುರೆಪಾಯ.
ಕುದುರೆಪ್ಪಾಯ. ಓ, ನಮ್ಮದು ಪಕ್ಕ, ನಮ್ಮದು ಈಚೆ ಮಿನುಂಗೂರು. ಅಕ್ಕ ನಮಸ್ತೆ, ಎಲ್ಲಿಯವರು ನೀವು?
ನಮಸ್ತೆ, ನಾವು ಕುದುರೆಪಾಯ ಚೆಂಬು.
ಚೆಂಬು. ನೀವು ಕೂಡ ಚೆಂಬುನವಾ?
ಹಾಂ ಹೌದು.
ಓಕೆ, ಹೆಂಗುಂಟು ಸ್ಯಾರಿ ಮೇಳ?
ತೊಂದರೆ ಇಲ್ಲ, ಚೆನ್ನಾಗುಂಟು.
ಚೆನ್ನಾಗುಂಟಾ? ಒಂದು ಒಳ್ಳೆ ಖುಷಿ ಊಟ. ನೀವು ಯಾವುದು ಸ್ಯಾರಿ ತಗೊಂಡ್ರಿ ಇಂದು?
ಸ್ಯಾರಿ ನೋಡೋಕಷ್ಟೇ
ನೋಡೋಕಷ್ಟೇ ಅದೊಂದು ಪ್ರಿಪರೇಷನ್ ಮಾಡಿಲ್ಲರಲ್ಲ, ಪ್ಲ್ಯಾನ್ ಮಾಡಿ ಬಂದಲ್ಲ ರೀ ಅಲ್ಲ?
ಮಾಡಿಳು. ಹೌದು ಹೌದು.
ಆಗಲಿ ಆಗಲಿ. ಹಾಗೆ ಮೀನಾಕ್ಷಿ ಅವರು ಒಂದಷ್ಟು ಡಿಸೈನ್ಗಳನ್ನು ನಮಗೆ ತೋರಿಸ್ತಾರೆ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹೇಳಿ ನೋಡಿ, ಇದು ಯಾವುದೆಲ್ಲ ಡಿಸೈನ್ ಅಂತ. ನಮಗೆಲ್ಲ ಇದರ ಅರ್ಥ ಆಗೋದಿಲ್ಲ ಅದು.
ಇದು ವರ್ಕ್ ಬ್ಲೌಸು, ಪ್ಲೈನ್ ಸ್ಯಾರಿ, ಫ್ಯಾನ್ಸಿಯಲ್ಲಿ 520 ರೇಂಜ್.
ಹಾಂ ಹಾಂ, 520 ನೋಡಿ, ಇದು 520 ರೂಪಾಯಿಗೆ ಈ ಸ್ಯಾರಿ.
20.
ಹಾಂ, ನೆಕ್ಸ್ಟ್
ಇದು ನೋಡಿ 410. ಇದು ಕೂಡ ವರ್ಕ್ ಬ್ಲೌಸ್ ಬರ್ತದೆ. 10.
410 ರೂಪಾಯಿ ನೋಡಿ, 410 ರೂಪಾಯಿಗೆ ಇರುವಂತಹ ಈ ಸ್ಯಾರಿಯನ್ನು ನೋಡಿ ಹೆಂಗೆ ಕಾಣ್ತಾ ಇದೆ, ಚೆನ್ನಾಗಿದೆಯಾ?
ಹ್ಞೂ,
ಎಸ್, ಅವ್ರು ಡಿಸೈಡ್ ಮಾಡ್ತಾರೆ ಆಯಿತಾ? ಹಾಂ, ಡಿಸೈಡ್ ಮಾಡಿ ನಾಳೆ ಬರ್ತಾರೆ.
ಇದು ನೋಡಿ 600 ರೂಪಾಯಿದು.
ಇದು 600 ರೂಪಾಯಿಗೆ with blouse piece plus sari design ಅಲ್ಲ ನೋಡಿ, ಇದರಲ್ಲಿ ಡಿಸೈನ್ ಉಂಟು.
600 ರೂಪಾಯಿದು ಬ್ಲೌಸ್ ವರ್ಕ್ ಬ್ಲೌಸ್ design ಬರ್ತದೆ ಬ್ಲೌಸಲ್ಲಿ. ಹ್ಞೂ,
ಎಸ್, ನೆಕ್ಸ್ಟ್
ಇದು ನೋಡಿ 700, ಅದು ಪ್ಲೈನ್ ಸ್ಯಾರಿ 700.
ಎಷ್ಟು? 700 ರೂಪಾಯಿ.
ಹ್ಞೂ, ಪ್ಲೈನ್ ಬರ್ತದೆ ಸ್ಯಾರಿ.
ಎಸ್, ಇದು 700 ರೂಪಾಯಿಗೆ ಪ್ಲೈನ್ ಸ್ಯಾರಿ. ಅದರಲ್ಲಿ ಅಷ್ಟು ಡಿಸೈನ್ಗಳು ಅಲ್ಲಲ್ಲಿ ನೋಡಿ, ಇಲ್ಲಿ ಎಲ್ಲ ಮಣಿಯನ್ನೆಲ್ಲ ಕೂರಿಸಿ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿದೆ.
ಹ್ಞೂ, ಸ್ವಲ್ಪ ಡಿಸೈನ್.
ಎಸ್, ನೆಕ್ಸ್ಟ್
ಇದು 410, 440, 40.
ಯಾವುದು? 440. ಓಕೆ, 440ಕ್ಕೆ ಇದು ಪ್ಲೈನ್ ಅಲ್ಲ?
ಹಾಂ, ಪ್ಲೈನ್ ಸ್ಯಾರಿ ವರ್ಕ್ ಬ್ಲೌಸ್ ಬರೋದು, ವರ್ಕ್ ಬ್ಲೌಸ್.
ಎಸ್ ಎಸ್, ಹಾಂ, ಪ್ಲೈನ್ ಸ್ಯಾರಿ. ಹಾಂ, ನೆಕ್ಸ್ಟ್ ಹಾಂ
ಇದು ಕೂಡ ಸಾರಿ ವರ್ಕ್ ಉಂಟು ಸ್ವಲ್ಪ ಶೈನಿಂಗ್ ಬರ್ತದೆ.
ನೋಡಿ, ಇದಕ್ಕೆ ಒಳ್ಳೆ ವರ್ಕ್ ಮಾಡಿದ್ದಾರೆ ನೋಡಿ. ಇದರಲ್ಲಿ ಹೇಗೆ ಆರ್ಟ್ ವರ್ಕ್ ಇದೆ ಅಂತೇಳಿ ನೋಡಿ, ಕ್ಲೀನಾಗಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಇದು ನೋಡಿ ಸರಿ ಹೆಂಗಿದೆ ಅಂತ, ಇದಕ್ಕೆ ಮ್ಯಾಚಿಂಗ್ ಇದು ನೋಡಿ ಚೆನ್ನಾಗಿದೆಯಾ? ಎಸ್, ಹಾಗೆ ಎಲ್ಲ ಫುಲ್ ಇದು ಮಿಣುಕು ಮಿಣುಕು ಮಿಣುಕಿದೆ. ಎಸ್, ನೆಕ್ಸ್ಟ್
ನೆಕ್ಸ್ಟ್ ಇದು ಫುಲ್ಲೆಲ್ಲ ಫ್ಯಾನ್ಸಿ ಸ್ಯಾರಿ, ಇಲ್ಲೆಲ್ಲ ಫ್ಯಾನ್ಸಿ ಎಲ್ಲ.
ಹಾಂ ಯಾವುದು? ಹಾಂ ಓಕೆ, ಇದೆಲ್ಲ ಯಾವುದು?
ಇದನ್ನು ಸಿಂಪಲ್ ಆಗಿ ಚೆಂದ ಉಂಟು ಸ್ಯಾರಿ. ಇದು ಕೂಡ ಫ್ಯಾನ್ಸಿ.
ಫ್ಯಾನ್ಸಿ ಸ್ಯಾರಿ ಇದು.
ಹ್ಞೂ ಹ್ಞೂ ಫ್ಯಾನ್ಸಿ.
ಎಸ್ ನೋಡಿ, ಫ್ಯಾನ್ಸಿ ಸ್ಯಾರಿ ಮಹಿಳೆಯರೇ ಮಿಸ್ ಮಾಡಿ. ಇದನ್ನು ಉಟ್ಟರೆ ಹಿಂಗೆ ಕಾಣ್ತೀರಿ ನೋಡಿ. ಈ ಸ್ಯಾರಿ ನೋಡ್ರಿ, ಫಸ್ಟ್ ಇದು ನೋಡ್ಬಿಡಿ ನೋಡಿ, ಈ ಸ್ಯಾರಿ ಈ ಥರ ಮ್ಯಾಚ್ ಆಗುತ್ತೆ.
ಅದರಲ್ಲಿ ಫೋಟೋ ಉಂಟು.
ಎಸ್ ಅಲ್ವಾ, ಕರೆಕ್ಟ್ ಉಂಟಾ? ಮ್ಯಾಚಿಂಗ್ ಇದೇ ಥರ ತಾನೆ?
ಹ್ಞೂ ಸರಿ ಉಂಟು. ಹಾಂ ಅದೇ ಅದೇ.
ಎಷ್ಟು ರೂಪಾಯಿ ಇದಕ್ಕೆ?
ಇದು ಬ್ಲೌಸು, ಇದು ಸ್ಯಾರಿ.
ಓಕೆ, ಎಷ್ಟು ರೂಪಾಯಿ ಇದಕ್ಕೆ?
ಇದಕ್ಕೆ 540.
540. ನೋಡಿ ಎಷ್ಟು ಕಡಿಮೆಗೆ ಸಿಗ್ತಾ ಇದೆ ಸ್ಯಾರಿ ಎಲ್ಲ. ಎಸ್ ಓಕೆ,
ಇದು ಸ್ವಲ್ಪ ವರ್ಕ್ ಜಾಸ್ತಿ ಉಂಟು, ಗ್ರ್ಯಾಂಡ್ ಉಂಟು ಸ್ಯಾರಿ ಫ್ಯಾನ್ಸಿಯಲ್ಲಿ.
ಹಾಂ
1000 ಬರ್ತದೆ ಅದರಲ್ಲಿ.
1000 ರುಪೀಸ್. ವರ್ಕ್ ಸ್ವಲ್ಪ ಜಾಸ್ತಿ ಇದೆ ಅಂತೆ, ಹಾಗೆ ಇದಕ್ಕೆ 1000 ರುಪೀಸು. ಬ್ಲೌಸ್ ಪೀಸ್ ಕೂಡ ಇದರಲ್ಲೇ ಇದೆ ನೋಡಿ, ನೋಡ್ಬೋದು. ಎಸ್,
ಇದೆಲ್ಲ ಫುಲ್ ಫ್ಯಾನ್ಸಿ.
ಇದೆಲ್ಲ ಫ್ಯಾನ್ಸಿಯಾ?
ಹಾಂ ಎಲ್ಲ ಫ್ಯಾನ್ಸಿ,
ಎಲ್ಲವೂ ನೋಡಿ ಬೇರೆ ಬೇರೆ ಕಲರ್ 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 ಇದೆ. ವೆರೈಟಿ ಆಫ್ ಸ್ಯಾರೀಸ್ ಎಷ್ಟು ವಿಧ ಅಂತ ಹೇಳಿಲ್ಲ, ಅಷ್ಟು ವಿಧ, ಎಲ್ಲ ವಿಧದ ಅಲ್ಲ ಮೇಡಮ್, ಎಲ್ಲ ವಿಧದ ಸ್ಯಾರಿ ಉಂಟು.
ಎಲ್ಲ ವಿಧದ ಸ್ಯಾರಿ ಉಂಟು. ಹ್ಞೂ
ಇದು ಒಂದೆರಡು ಅಂತಲ್ಲ, ನೀವು ಇಲ್ಲಿ ಬಂದು ನೋಡಬೇಕು. ನಾವು ಇದನ್ನು ಹೀಗೆ ಒಂದೊಂದು ತೋರಿಸ್ಬೋದು, ಆದರೆ ನೀವು ಇಲ್ಲಿ ಖುದ್ದಾಗಿ ಬಂದರೆ ಪ್ರತಿಯೊಂದನ್ನು ಕೂಡ ತಿಳ್ಕೊಳ್ಬೋದು. ವಿಡಿಯೋದಲ್ಲಿ ನೋಡೋದೇ ಬೇರೆ, ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದೇ ಬೇರೆ, ಕರೆಕ್ಟಾ?
ಅದೇ ಅದೇ, ಇಲ್ಲಿ ನೋಡಿದಾಗ ಗೊತ್ತಾಗ್ತದೆ.
ಹಾಂ, ಇಲ್ಲಿ ನೋಡಿದಾಗ ನಿಮಗೆ ಅದನ್ನು ಕರೆಕ್ಟಾಗಿ ನಿಮಗೆ ಅದನ್ನು ಫಾಲೋಅಪ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಮಿಸ್ ಮಾಡಬೇಡಿ. ಎಷ್ಟು ದಿವಸ ಇದೆ ಇದು ಸ್ಯಾರಿ ಮೇಳ?
15 ದಿವಸ ಉಂಟು, ಬೇಗ ಬೇಗ ಖಾಲಿ ಆಗ್ತದೆ ಇವತ್ತೇ.
15 ದಿವಸ ಇದೆ ನೋಡಿ. ಬೇಗ ಬೇಗ ಖಾಲಿ, ಇದು ಇವತ್ತೇ ಖಾಲಿ ಆಗ್ಬೋದು. ಇಲ್ಲಿನ ಜನಸಂಖ್ಯೆ ನೋಡಿದರೆ ಕಾಣ್ತದೆ, ತುಂಬ ಜನ ಬಂದಿದ್ದಾರೆ ನೋಡಿ, ಹಿಂದ್ಗಡೆ ತುಂಬ ಜನ ಕಾಣ್ತಾ ಇದ್ದಾರೆ. ಹಾಗಾಗಿ ಬೇಗ ಖಾಲಿ ಆಗುವ ಲಕ್ಷಣ ಉಂಟು. ತಡ ಮಾಡಬೇಡಿ, ಇವತ್ತಾದರೆ ಇವತ್ತೇ ಬನ್ನಿ, ಇಲ್ಲಾಂದರೆ ನಾಳೆ ಬೆಳಿಗ್ಗೆ ಬೇಗ ಬರಬೇಕು ಅಲ್ವಾ?
ಹೌದೌದು, ತುಂಬ ಸಾರಿ ಖಾಲಿ ಆಯಿತು ಇವತ್ತು.
ತುಂಬ ಬಂದಿದ್ದಾರೆ ಬೆಳಿಗ್ಗೆ ನೋಡಿ. ಹಾಂ ನೋಡಿ, ಬೆಳಿಗ್ಗೆ ತುಂಬ ಜನ ಇದ್ರಂತೆ, ಫುಲ್ ಖಾಲಿ ಆಯಿತು.
ಪ್ಲೈನ್ ಸ್ಯಾರಿ, ಪ್ಲೈನ್ ಬರ್ತದೆ ಸ್ಯಾರಿ ನೋಡಿ.
ಇದೇನು ಪ್ಲೈನ್ ಸ್ಯಾರಿ ನೋಡಿ, ಪ್ಲೈನ್ ಸ್ಯಾರಿ ತೆಳುವಾಗಿದೆ.
ಹ್ಞೂ ಎಲ್ಲೋ ಬರ್ತದೆ ಸ್ಯಾರಿ.
ನಮ್ಮ ದಕ್ಷಿಣ ಕನ್ನಡಕ್ಕೆಲ್ಲ ಒಳ್ಳೆಯದು, ಈ ಸೆಕೆಗೆಲ್ಲ ವೆರಿ ಒಳ್ಳೆಯದಾಗ್ತದೆ. ತುಂಬ ರಫ್ಲಿ ಇದ್ದರೆ ಕಷ್ಟ.
ತುಂಬ ಕಲರ್ಸ್ ಉಂಟು ಇದರಲ್ಲಿ, ಇದೆಲ್ಲ ಅದರಲ್ಲಿ ಕಲರ್.
ಇದರಲ್ಲಿ ತುಂಬ ಕಲರ್ಸ್ ಇದೆಯಾ?
ಹ್ಞೂ ತುಂಬ ಕಲರ್, ಎಲ್ಲದರಲ್ಲಿ ಕಲರ್ ತುಂಬ ಉಂಟು, ಎಲ್ಲ ಕಲರ್ ಉಂಟು.
ಹಾಂ ಓಕೆ. ಇದೆಲ್ಲ ಕಾಟನ್ ಸ್ಯಾರೀಸ್ ಹೆಂಗೆ ಕಾಣ್ತಾ ಇದೆ ನೋಡಿ.
570, 570.
ಎಷ್ಟು? 570 ರೂಪಾಯಿಗೆ ಕಾಟನ್ ಸ್ಯಾರಿ ನೋಡಿ.
ಇದು ನೋಡಿ 440.
ನೋಡಿ, 570ಕ್ಕೆ ಕಾಟನ್ ಸ್ಯಾರಿ ಇದು. 440 ರೂಪಾಯಿಗೆ ಈ ಸ್ಯಾರಿ ಸಿಗ್ತಾ ಇದೆ. ಇದರಲ್ಲಿ ಫುಲ್ಲು ಬೇರೆ ಬೇರೆ ಕಲರ್ ಇದೆ.
ಹಾಂ ಬೇರೆ ಬೇರೆ ರೇಟ್ ಉಂಟು. ಇದು 640 ಬರ್ತದೆ, ವರ್ಕ್ ಉಂಟು ಸ್ಯಾರಿ.
ಹಾಂ, ಬ್ಲೌಸ್ ಪೀಸ್ ಇದು ಜರಿ ವರ್ಕ್ ಅಲ್ಲ,
ಹಾಂ ಇದು ಸೆರಗು ಬರ್ತದೆ, ಅದು ಸೆರಗು ಬರುದು.
ಸೆರಗಿಗೆ ಇದು.
ಹ್ಞೂ ಸೆರಗು ಈಗ ಬರ್ತದೆ.
ಓಕೆ,
ಇದು ಬಾರ್ಡ್ರ್ ಬರ್ತದೆ.
ಇದು ಬಾರ್ಡರ್ ಅಲ್ವಾ?
ಹ್ಞೂ, ಇದು ಬ್ಲೌಸ್ ಪೀಸ್.
ಎಸ್, ಇದು ಬ್ಲೌಸ್ ಪೀಸಾ?
ಹ್ಞೂ,
ಹಾಂ, ನೋಡಿ ಇಲ್ಲಿದೆ ಬ್ಲೌಸ್ ಪೀಸು. Yes yes, okay okay.
ಇದು ಬ್ಲೌಸ್ ಪೀಸ್, ಇದು ಸೆರಗು. Work ಉಂಟು ಸೆರಗಲ್ಲಿ.
ಎಷ್ಟು ಡಿಫ್ರೆಂಟಾಗಿ ಮಾಡಿದ್ದಾರೆ ಈ ಸ್ಯಾರಿಯನ್ನು ಅಂತೇಳಿ ಎಲ್ರಿಗೂ ಇಷ್ಟ ಆಗ್ಬೋದಲ್ಲ. ಹೆಚ್ಚು ಎಂಥ ಇದು ಇಂಥದ್ದು ಬೇರೆ ಬೇರೆ ತುಂಬ ಪೀಸ್ ಇರ್ತದಲ್ಲ, ಇಂಥ ಪೀಸಸ್ ತುಂಬ ಇತ್ತಾ?
ಇದೆಲ್ಲ ತಗೊಂಡು ಹೋದ್ರು ಎಲ್ಲ. ತುಂಬ ಉಂಟು, ತುಂಬ ಉಂಟು, ತುಂಬ ಉಂಟು, ತುಂಬ ಉಂಟು.
ಹಾಂ, ಈಗ ಅದರಲ್ಲೇ.
ಇದೆಲ್ಲ ಅದರಲ್ಲಿ ಕಲರ್ಸ್.
ಹ್ಞೂ, ನೋಡಿ ರೇಟೆಲ್ಲ ಬೇರೆ ಬೇರೆ ಇದೆ ಅಂತೆ, ಹಾಗಾಗಿ ಹೇಳಿದ್ದಾರೆ ರೇಟ್ ಬೇರೆ ಬೇರೆ ಇದೆ ಅಂತೇಳಿ. ಚೆನ್ನಾಗಿದೆ.
ಕಡಿಮೆ ಇದು, ಅದಕ್ಕಿಂತ ಕಡಿಮೆ ಇದು 550.
ಇದಕ್ಕೆ ಎಷ್ಟು? 550.
50. ಹ್ಞೂ,
ಓ, ಇವತ್ತು ತಾನೇ ಸ್ಟಾರ್ಟ್ ಆಗಿದೆ, ಆರಂಭವನ್ನು ಪಡೆದುಕೊಂಡಿದೆ ಈ ಒಂದು ಸಿಂಧೂರ ಸ್ಯಾರಿ ಮೇಳ. ಸಿಂಧೂರ ಅಂದರೆ ನಮಗೆ ನೆನಪಾಗೋದು ಮಹಿಳೆಯರು ಫಸ್ಟು ಅವ್ರಿಗೆ ಇಡುವಂಥ ಬೊಟ್ಟು.
ಇದೆಲ್ಲ
ಸೊ ಸ್ಯಾರಿ ಇದ್ದು ಬೊಟ್ಟಿದ್ರೆ ಚಂದ ಅಲ್ವಾ, ಕರೆಕ್ಟಾ?
ಹೌದು. ಹ್ಞೂ, ಕರೆಕ್ಟ್.
ಹಾಂ, ಬೊಟ್ಟು ಹಾಕಲಿಲ್ಲ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಕೋಪ ಬರ್ತದೆ, ಏನು ಬೊಟ್ಟು ಪಾಡ್ತಿದೆಯಲ್ಲ ಅಂತ, ಕರೆಕ್ಟಾ?
ಹೌದು,
ಹಾಂ, ಹಾಗೆ ನೋಡಿ ಸ್ಯಾರಿ ವಿತ್ ಸಿಂಧೂರ, ಅದಕ್ಕೆ ಸಿಂಧೂರ ಅಂತ ಹೆಸರು ಇರೋದು. ಸಿಂಧೂರದ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಸಿಂಧೂರ ಹೆಸರಲ್ಲಿ ಮಾಡಿ ಪಾಕಿಸ್ತಾನದ ಮೇಲೆ ನಾವು ಅಟ್ಯಾಕ್ ಮಾಡಲಿಲ್ವಾ, ಹಾಗೆಯೇ ಇದು ಕೂಡ ಒಂದು ಸಿಂಧೂರ ಅಲ್ವಾ?
ಸಿಂಧೂರ, ಹೌದು.
ಮಹಿಳೆಯರ ಒಂದು ಇದಕ್ಕೋಸ್ಕರ, ಗೌರವಕ್ಕೋಸ್ಕರ ಸಿಂಧೂರ ಅಂತೇಳಿ ಒಂದು ಹೆಸರಿಟ್ಟು ಒಂದು ಸ್ಯಾರಿ ಮೇಳ ನಡೀತಾ ಇದೆ ನಮ್ಮ ಸುಳ್ಯದಲ್ಲಿ.
ಗೌರವಕ್ಕೋಸ್ಕರ ಸಿಂಧೂರ. ಹೌದೌದು,
ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಸ್ಯಾರಿ ಮೇಳ ಆಯೋಜನೆ ಅಲ್ವಾ?
ಹೌದೌದು. ತುಂಬ ಉಂಟು ಕಲರ್.
ಡಿಸೈನ್ ವರ್ತಿ ರೋಸ್ ಇದೆ, ಸಾಗದಾಗಿದೆ ರೋಸ್. ಇದು ಫುಲ್ಲು ಬೇರೆ ಬೇರೆ ಹೂಗಳಿದೆ, ರೋಸ್ ಮಾತ್ರ ಅಲ್ಲ ಇದರಲ್ಲಿ.
ಹ್ಞೂ, ಡಿಸೈನ್ ಚೆಂದ ಉಂಟು, ವರ್ಕ್.
ಇದು ಹಾಂ, ವರ್ಕ್ ಡಿಸೈನ್ ಚೇಂಜ್ ಉಂಟಲ್ಲ.
ಹ್ಞೂ,
ಓಕೆ, ಇದೆಲ್ಲ ಅದೇನಾ ಸೇಮಾ? ಈ ಸೆಕ್ಷನ್ ಫುಲ್ ಅದೇ ಲಾಸ್ಟ್ವರೆಗೆ.
ಹಾಂ, ಇದೆಲ್ಲ ಅದರಲ್ಲಿ.
ನೋಡಿ ಇದು ಬಾರ್ಡ್ರ್ ಇಲ್ಲದೆ ಗ್ರೀನ್ ಗ್ರೀನ್ ಗ್ರೀನ್. ಓಕೆ, ಇದು ಇಲ್ಲಿ ಸೆರಗು ಇದಾ?
ಇದು ಗ್ರ್ಯಾಂಡ್ ಬರ್ತದೆ ಸೆರಗು. ಇದು ಸೆರಗು ಬರುದು ಗ್ರ್ಯಾಂಡ್. ಹಾಂ, ಇದು ಬ್ಲೌಸ್ ಪೀಸ್.
ಓಕೆ, ನೀವು ಎಲ್ಲಿ ಬರುವ ಎಲ್ಲ ಸ್ಯಾರಿಗೆ ಬ್ಲೌಸ್ ಪೀಸ್ ಕೊಡ್ತೀರಾ ಅಲ್ಲ ಬರೀ ಸ್ಯಾರಿ ಮಾತ್ರ ಕೊಡ್ತೀರಾ?
ಎಲ್ಲ ಬ್ಲೌಸ್. ಇಲ್ಲ ಇಲ್ಲ, ಎಲ್ಲದಕ್ಕೂ ಬ್ಲೌಸ್ ಪೀಸ್ ಉಂಟು.
ಬ್ಲೌಸ್ ಪೀಸ್ ಇದೆ.
ಹ್ಞೂ,
ಇದೆಷ್ಟು ರೇಟು ಇದೆ?
660 ಇದಕ್ಕೆ. 60.
660 ರೂಪಾಯಿ. ಈ ಸಿಂಧೂರ ಮೇಳದಲ್ಲಿ ಕೇವಲ 400 ರೂಪಾಯಿಗೆ ಜರಿ ಸೀರೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದು 15 ದಿವಸಗಳು ಮಾತ್ರ ಇರ್ತದೆ. ಆದರೆ ಹೇಳಲಿಕ್ಕೆ ಆಗುದಿಲ್ಲ, ಜನ ಇದು ಬೇಗ ಬೇಗ ಖಾಲಿ ಆಗ್ಬೋದು. ಅದಕ್ಕೆ ಮೊದಲು ಬಂದು ನೀವು ಖರೀದಿ ಮಾಡಬೇಕು, ಕರೆಕ್ಟಾ?
ಹ್ಞೂ, ಹೌದೌದು.
ಎಸ್. ಹಾಗೆ ಇದೆಲ್ಲ ಅದೇನಾ?
ಇದು 500, 600 ಎಲ್ಲ ಬರ್ತದೆ.
500 600.
ಹ್ಞೂ
ಇದೆಲ್ಲ 500 ಮತ್ತು 600 ಸೆಕ್ಷನಾ?
ಹ್ಞೂ,
ಎಸ್, ಇದೆಲ್ಲ 500 ಮತ್ತು 600 ರೂಪಾಯಿಯ ಸ್ಯಾರಿಗಳು. 1500ದು ಸ್ಯಾರಿ ನೋಡಿ, ಇದು ವಿತ್
ಬ್ಲೌಸ್ ಉಂಟು.
ಬ್ಲೌಸು ಪ್ಲಸ್ ಇದು ಬಾರ್ಡ್ರ್ ಅಲ್ಲ ಇದು?
ಹಾಂ, ಇದು ಬಾರ್ಡ್ರು, ಆಗಲ ಬಾರ್ಡ್ರು.
ಹ್ಞೂ, ಇದು ಬಾರ್ಡ್ರ್ ಬರುತ್ತೆ ಇದಕ್ಕೆ.
700.
1700ಗೆ ಈ ಸ್ಯಾರಿ, 1700ಗೆ. 1900ಯಿಂದ ಸ್ಟಾರ್ಟ್ ಆಗುವಂಥ ಸ್ಯಾರಿಗಳು ಇಲ್ಲಿಂದ ಅಲ್ಲಿ ತನಕ ಇದೆ ಅಲ್ಲ, ಕರೆಕ್ಟಾ?
ಹಾಂ, ಹೌದು.
ಒಂದೇ ಪಟ್ಟಿಗೆ ಹೇಳೋದಾದರೆ.
ಹ್ಞೂ,
ಹಾಂ, ಇಲ್ಲಿ ಬೇರೆ ಬೇರೆ ಕಲರ್ಗಳಿದೆ, ಒಂದೇ ಕಲರ್ ಅಲ್ಲ.
ಹೌದು.
ಇದು ಸಪುರ ಬಾರ್ಡ್ರ್ ಇದು.
ಹಾಂ, ಸ್ಮೂತ್ ಸ್ಯಾರಿ, ಸಪೂರ ಬಾರ್ಡ್ರು.
ಹಾಂ ನೋಡಿ, ಇದೆಲ್ಲ ಒಂದು ಇದನ್ನು ಉಟ್ಟ ಮೇಲೇ ಗೊತ್ತಾಗೋದು ಇದರ ಬೆಲೆ ಏನು ಅಂತೇಳಿ. ಹಾಗಾಗಿ ಮದುವೆಗೆ, ಈಗ ಮದುವೆಗಳ ಸೀಸನ್ನು, ಹಾಗೆ ಏನೊಂದು 10 ಇಟ್ಕೊಳ್ಳಿ, ಮನೇಲಿ ತೆಗೆದಿಟ್ಕೊಳ್ಳಿ.
ಮದುವೆಗೆಲ್ಲ ಹಾಕ್ಬೋದು. ಹ್ಞೂ.
ಓಕೆ, ನಮ್ಮ ವಿಡಿಯೋ ನೋಡ್ತಾ ಇದ್ರಿ ಬಾಳುಗೋಡಿಂದ.
ಹೌದು ಹೌದು, ನಿಮ್ಮ ಫ್ಯಾನ್
Thank you, thank you so much. ಇವತ್ತು ಓ thank you, ಇನ್ನೂ ಒಂದು ದೊಡ್ಡ thanks ನಿಮಗೆ. ಏನಂತ ಹೇಳಿದರೆ ಮೇಡಮ್, ಈಗ ಇಲ್ಲಿ ಸ್ಯಾರಿ ಎಲ್ಲ ನೋಡಿದಿರಿ, ನಿಮಗೆ ಖುಷಿ ಆಯಿತಾ? ಎಷ್ಟು ಖುಷಿ ಆಯಿತು?
ಖುಷಿ ಆಯ್ತು. ಅಂದ್ರೆ ನಾ ಈಗ ಜಸ್ಟ್ ಬಂದದ್ದು, ಒಂದು ಮೀಟಿಂಗ್ ಇತ್ತು, ಹಾಗೆ ಮೀಟಿಂಗ್ ಮುಗಿಸಿ ಬರುವಾಗ ಇದನ್ನು ನೋಡಿದೆ ನಾನು ನ್ಯೂಸಲ್ಲಿ, ಹಾಗೆ ಜಸ್ಟ್ ನೋಡ್ಕೊಂಡು ಹೋಗುವ ಅಂತ ಬಂದೆ.
ಓಕೆ,
ಹಾಗೆ ನೋಡ್ತಾ ಇದ್ದೇನೆ, ಖುಷಿ ಆಯ್ತು ನನಗೆ ನೋಡಿ. ಅದೇ ಒಂದು ಸ್ವಲ್ಪ ಕಡಿಮೆ ಬೆಲೆಗೆ ತಗೊಳ್ಬಹುದು ಎಲ್ಲರೂ ಕೂಡ ಇದನ್ನು ಅಂತ ಅನ್ನಿಸ್ತು ಹಾಗೆ.
ತಗೊಳ್ಬೋದು ಅಂತ ಅನಿಸಿತಾ? ಹಾಗೆ ಅನಿಸಿತು. ಈಗಂತೂ ಮದುವೆ ಟೈಮು, ಸಿಕ್ಕಾಪಟ್ಟೆ ಮದುವೆಗಳು, ದಿನಕ್ಕೊಂದು 4-5 ಮದುವೆ ಕಾಗದಂತೂ ಸಿಕ್ಕೇ ಸಿಗ್ತದೆ ಅಲ್ವಾ?
ಹೌದು. ಅದೇ. ಹೌದು ಹೌದು ಹೌದು.
ಹೋಗ್ಬೇಕಲ್ಲ ಎಲ್ಲ ಮದುವೆಗೆ, ಈ ಮದುವೆಗೆ ಹೋಗಿ ಆ ಮದುವೆಗೆ ಹೋಗುವಾಗ ಇನ್ನೊಂದು ಡ್ರೆಸ್ ಬಾಕಿ ಹೋಗ್ಬೋದು, ಎಲ್ಲರಿಗೂ ಕೂಡ ಯೂಸ್ ಆಗ್ಬೋದು ಅಂತ ಅಲ್ಲ?
ಕರೆಕ್ಟ್. ಹಾಗೆ ಅಂದ್ರೆ ಯೂಸ್ ಆಗ್ಬೋದು ಅಂತ ಎಲ್ಲರಿಗೂ ಕೂಡ ಅಂತ ಅನ್ನಿಸ್ತು. ಹಾಗೆ.
ಅಕ್ಕ ಎಂಚಲ್ಲರು
Thank you.
ಹುಷಾರ್ಲೆ.
ಹುಷಾರಲ್ಲಾರ?
ಹಾಂ, ಬಾಳುಗೋಡು.
ಒಲ್ಪಡ್ದು ಬರ್ತೀನಿ ನೀರು. ಓ ಇರ್ಲ ಬಾಳ್ಗೋಡುದ? ಓಲು ಬಾಳ್ಗೋಡು
ಬಾಳುಗೋಡು ಪುನೇರಿ.
ಪುಣೇರಿ. ಓ ಇರ್ನ ಗ್ರಾಮಡು ಮರಣಿ ಬಾರಿ ಸಮಸ್ಯೆ ಇತ್ತು ಕೆಲವು.
ಅಂದು.
ಸರಿ ಅಂಡ ಬತ್ತುಂಡ ರೇ ಗೊತ್ತೇ ಇಜ್ಜ?
ಸರಿಯಾ ಗೊತ್ತುಜ್ಜಿ. ಗೊತ್ತುಜ್ಜಿ.
ಎಸ್, ಬೆಳ್ತಂಗಡಿ ಪುಣ್ಣ.
ನಾನು ಬೆಳ್ತಂಗಡಿ ಇಡಿಪುನಂಚಿ.
ಓಕೆ, ಈ ರೀತಿ ಏತು ಜನಕ್ಕೆ ಬೊಲ್ಪುಡ್ದು ಕೊರಿಯರ್ ಇಂದು ಸ್ಯಾರಿ?
ಏನಂಚಿ 10 ಜನ ಕೊರ್ನ ಮಿನಿಮಮ್.
10 ಜನಕ್ಕೆ ಖುಷಿ ಅಂಡ ಮಾಂತ್ರಿಗಳ ಬಾರಿ ಖುಷಿ ಇಟ್ಟದೆ ತೊಂಡೇರ ಎಲ್ಲೆಲ್ಲ ಬರ್ಪೆ ಅಂಡೇರ?
ಖುಷಿ ಆಂಡ್ ಎಲ್ಲೆಲ್ಲ ಬರ್ಪೆ ಪಂಡೊಂದುಲ್ಲೆರ್.
ಹಾಂ ಆವಡದ ಎಡ್
ಇನಿ ಇಂಚ ಬತ್ತನ ತುಯ್ಯರಂದ್ ಬತ್ತನ ಅಂದ್ ಪಂಡೆರ್.
ಅಂದ ಇದು ಬಾಲಗೋಡುದು ಡೈಲಿ ಬತ್ up and ಡೌನಾ bus?
ಹಾಂ, ಅಂಚ Up and down.
ದೂರ ಉಂಡತ್ತ ಬಸ್ಸು?
ದೂರ ಉಂಡು, ಬಟ್ ಜೀವನ ಮಲ್ಪೊಡತ ಅಂಚ.
ಹಾಂ ಅಂದಕ್ಕ ಅವು ಇಂಪಾರ್ಟೆಂಟ್ ಕೆಲಸ ಮಲ್ಪೊಡದ ಹೆಡ್ಡೆ ಅವಡಿರಿಗೆ ದೇವ್ರ ಹೆಡ್ಡೆ ಅನ್ಬೇಡ.
ಹಾಂ ಅಂದ್. ಹಾಂ, thank you.
ಅವಿ Lata Kumari ಆಜಡ್ಕ ಅವರು ನಮ್ಮ ಜೊತೆ ಇದ್ದಾರೆ, ಗುತ್ತಿಗಾರನವರು. ನೋಡಿ ಪಂಚಾಯತ್ ಸದಸ್ಯರು ಬಂದಿದ್ದಾರೆ. ಮೇಡಮ್, ಈಗ ಇಲ್ಲಿ ಇಷ್ಟು ಡ್ರೆಸ್ ಎಲ್ಲ ಉಂಟು ನೋಡಿ, ನಿಮಗೆ ಏನನ್ನಿಸ್ತು ಅಂತ ಒಂದೆರಡು ಸಿಂಪಲ್ ಮಾತಲ್ಲಿ ಹೇಳೋದಾದ್ರೆ.
ಪರವಾಗಿಲ್ಲ, ಇಲ್ಲಾಂದರೆ ಈಗ ಮದುವೆ ಸೀಸನ್ಗಳು ಅಂದರೆ ನಮಗೆ ಹುಡುಕಲಿಕ್ಕೆ ಕೂಡ ಆರಾಮಸೆ ನಾವು ನೋಡಿದ್ದನ್ನು ಸಿಲೆಕ್ಷನ್ ಮಾಡ್ಬೋದು.
ಹ್ಞೂ
ಅಂದರೆ ಶೋ ಇದರಲ್ಲಿ ಹೋದರೆ ನಾವು ಅವರು ತೆಗ್ದು ಹಾಕಿದ್ದನ್ನು ನೋಡಬೇಕು, ಇಲ್ಲ ನಾವೇ ನೋಡಿ ಪರ್ಚೇಸ್ ಮಾಡ್ಬೋದು ಅಂತ ಅದನ್ನು ತಕೊಂಡು ನೋಡ್ಬೋದು ಅಂತ ಅನ್ಸುಂಟು.
ಹ್ಞೂ ಹೌದು, ಇಲ್ಲಿ ನೀವೇ ಯಾವ್ದು ಇಷ್ಟ ಬಂತು ಅದನ್ನು ತೆಗೆದು ನೋಡಿ. ಹಾಗೆ ಆ ವ್ಯವಸ್ಥೆ ಉಂಟು ಅಂದ್ರೆ ನಿಮಗೆ ಖುಷಿ, ಒಳ್ಳೆ ಇದು ಹೆಲ್ಪ್ ಆಯ್ತು ಹಾಗಾದ್ರೆ.
ಆ ವ್ಯವಸ್ಥೆ ಖುಷಿ ಆಯಿತು, ಅಲ್ಪ ಚೆಂದ ಆಯಿತು ಅಂತ.
ಇಲ್ಲಿ ಆಯೋಜನೆ ಮಾಡಿದ್ದು ಒಳ್ಳೆದಾಯಿತು. ಓಕೆ, ಅವರು ಕೂಡ ಅದನ್ನೇ ಲತಾಶ್ರೀ ಅವರು ಹೇಳಿದರು, ಆಯೋಜನೆ ಮಾಡಿದ್ದು ಒಳ್ಳೆಯದಾಯಿತು ಅಂತೇಳಿ. ಹಾಗೆ ನೀವು ತಡ ಮಾಡಬಾರ್ದು, ನೀವೆಲ್ಲರೂ ಬರಬೇಕು. ಹಾಗೆ ಇದು ಫ್ಯಾನ್ಸಿ ಸ್ಯಾರಿ, ಆ ಕಡೆಗೆಲ್ಲ ಇರೋದು ಕಾಟನ್ ಸ್ಯಾರಿ ನೋಡಿ. ಅದು ಎಷ್ಟು ರೇಟ್, ಎಷ್ಟಿಂದ ಸಾರ ಆರಂಭ ಆಗುತ್ತೆ?
ಅದು 300, 400 ಎಲ್ಲ ಉಂಟು ಕಾಟನ್ ಸ್ಯಾರಿ.
300 400 ಎಲ್ಲ ಆರಂಭ ಆಗುತ್ತೆ. ಹಾಗೆ ಇದು 200 ರೂಪಾಯಿಗೆ ಸ್ಯಾರಿ.
ಇದು 200 ರೂಪಾಯಿ ಇದು ಸ್ಯಾರಿ.
ಮತ್ತೆ ಸ್ಟಾಕ್ ತರಬೇಕು ನೀವು.
ಮತ್ತೆ ತರಬೇಕು.
ಹಾಂ ಎಸ್,
15 ದಿವಸ ಇಲ್ಲ, ಅದಕ್ಕಿಂತ ಮುಂಚೆ ಖಾಲಿ ಆಗ್ತದೆ. ಜಾಸ್ತಿ ಜರಿಯೇ ಹೋಗ್ತದೆ, ಜರಿ ಸ್ಯಾರಿ.
ಖಾಲಿ ಆಗುತ್ತೆ ಅಂತ ಜರಿ ಸೀರೆನೇ ಹೋಗ್ತದಲ್ಲ.
ಜಾಸ್ತಿ ಹೋಗ್ತದೆ.
ಎಸ್, thank you, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ.
ಸರಿ, thank you.
Thank you, thank you, thank you so much. ಒಳ್ಳೆಯದಾಗಲಿ. ಸುಳ್ಯದ ಲಯನ್ಸ್ ಸೇವಾ ಸದನದಲ್ಲಿ ನಡೀತಿರುವಂತಹ ಸಿಂಧೂರ ಸ್ಯಾರಿ ಮೇಳಕ್ಕೆ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿದೆ. ಈಗಾಗಲೇ ಮಾತಾಡಿದ ಮಹಿಳೆಯರ ಮಾತುಗಳಿಂದಲೇ ನೀವು ತಿಳ್ಕೊಳ್ಬೋದು ಎಷ್ಟು ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಅನ್ನೋದನ್ನು. ನೋಡಿ, ಈಗಲೂ ಕೂಡ ತುಂಬ ವ್ಯಾಪಾರ ನಡೀತಾ ಇದೆ, ಚೆನ್ನಾಗಿದೆ ಅಂತ ಪ್ರತಿಯೊಬ್ಬರ ಅಭಿಪ್ರಾಯ ಕೂಡ ಬಂತು. ಕೆಲವರು 5-5 ಸ್ಯಾರಿಗಳನ್ನು ತಗೊಂಡೋದ್ರು, ಕಮ್ಮಿ ರೇಟಿಗೆ ಸಿಗ್ತಾ ಇದೆ ಅಂತೇಳಿ. ಹಾಗೆಯೇ ಇಲ್ಲಿಯ ಪ್ರತಿಯೊಂದು ನೀವು ನಿಮಗೆ ಬೇಕಾದ ಸ್ಯಾರಿಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಖುಷಿ ಖುಷಿಯಿಂದ ಈ ಫಂಕ್ಷನ್ಗಳಿಗೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮರಿಬೇಡಿ, ಮಿಸ್ ಮಾಡಬೇಡಿ. ನಮ್ಮ ಸುಳ್ಯದಲ್ಲಿ ನಡೀತಿರುವಂತಹ ಸಿಂಧೂರ ಸ್ಯಾರಿ ಮೇಳಕ್ಕೆ ನೀವೆಲ್ಲರೂ ಬರಬೇಕು, ಸ್ಯಾರಿಗಳನ್ನು ಖರೀದಿಸಿ. ಇನ್ನು 15 ದಿವಸಗಳ ಕಾಲ ಈ ಒಂದು ಮೇಳ ಇರುತ್ತೆ, ಮಿಸ್ ಮಾಡದೆ ಇಲ್ಲಿ ಬನ್ನಿ, ನಿಮ್ಮ ನೆಚ್ಚಿನ ಸ್ಯಾರಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿವರೆಗೆ ಧನ್ಯವಾದಗಳು, ನಮಸ್ಕಾರ.